ಹಾಯ್, ಹಲೋ, ನಮಸ್ತೆ. Welcome to my YouTube channel. ನಾನು ನಿಮ್ಮ Anu_Vishwa. ಪುರಾಣಗಳ ಪ್ರಕಾರ ದ್ವಾಪರ ಯುಗದಲ್ಲಿ ಜನಮೇಜಯ ಎಂಬ ರಾಜನು ತನ್ನ ತಂದೆಯ ಸಾವಿಗೆ ಕಾರಣವಾಗಿರುವಂತಹ ಸರ್ಪಕುಲವನ್ನೇ ನಾಶ ಮಾಡುವ ಸಲುವಾಗಿ ಒಂದು ಯಾಗವನ್ನು ಏರ್ಪಡಿಸ್ತಾನೆ. ಆ ಯಾಗದಲ್ಲಿ ಹಲವಾರು ಸರ್ಪಗಳನ್ನು ಆಹುತಿ ಮಾಡುತ್ತಾನೆ. ಆದರೆ ಅದನ್ನು ತಡೆಯಲು ಆಸ್ತಿಕ ಮಹರ್ಷಿಗಳು ಯಾಗದ ಮಧ್ಯೆ ಪ್ರವೇಶಿಸಿ ಅದನ್ನು ತಡೆಯುತ್ತಾರೆ. ಅಂದಿನ ಘಟನೆಯನ್ನು ನೆನೆಸುವ ಸಲುವಾಗಿ ಈ ನಾಗರ ಪಂಚಮಿಯನ್ನು ಆಚರಿಸಲಾಗುತ್ತದೆ ಎಂದು ನಂಬಲಾಗಿದೆ. ಈ ವಿಶೇಷ ದಿನದಂದು ನಾಗದೇವರಿಗೆ ಬೊಂಡ, ಹಾಲು, ಪಂಚಾಮೃತ ಮೊದಲಾದವುಗಳ ಅಭಿಷೇಕವನ್ನು ಮಾಡಿ ಹಲವಾರು ನೈವೇದ್ಯಗಳನ್ನು ಸಮರ್ಪಣೆ ಮಾಡುತ್ತೇವೆ. ಅದರಲ್ಲಿ ವಿಶೇಷವಾಗಿರುವಂಥದ್ದು ಅರಶಿನ ಎಲೆಯ ಕಡುಬು. ಅದು ಇಂದು ನಾವು ಹೇಗೆ ಮಾಡುವುದೆಂದು ತೋರಿಸಿಕೊಡುತ್ತೇವೆ. ಬನ್ನಿ ನೋಡೋಣ. ಒದ್ದೆ ಬಟ್ಟೆ ಮಾಡಿ ಎಲ್ಲ ಎಲೆಗಳನ್ನು ಸ್ವಚ್ಛವಾಗಿ ಒರೆಸಿಕೊಳ್ಳಬೇಕು. ಸಣ್ಣ ಸಣ್ಣ ಕೀಟಗಳು, ಬಲೆಗಳು ಎಲ್ಲ ಇರ್ತದೆ. ಹೆಚ್ಚು ಅಗಲವಾಗಿರುವ ಎಲೆಗಳನ್ನು ಆರಿಸಿಕೊಳ್ಳುವುದು ಉತ್ತಮ. ಮಾಡುದು ಬಂಗಾರು? ಎಂತ ಕೆಲಸ? ಹೌದಾ? 5 ಗಂಟೆಗಳ ಕಾಲ ನೆನೆಸಿದ 1 ಸೇರು ಬೆಳ್ತಿಗೆ ಅಕ್ಕಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಬೇಕು. ಸಣ್ಣ ತುರಿ ಬರುವ ರೀತಿಯಲ್ಲಿ ತೆಂಗಿನಕಾಯಿಯನ್ನು ತುರಿದುಕೊಳ್ಳಬೇಕು. ನಾನಿಲ್ಲಿ 2.5 ಅಚ್ಚು ಬೆಲ್ಲವನ್ನು ತೆಗೆದುಕೊಳ್ತಾ ಇದ್ದೇನೆ.
ಬೆಲ್ಲಕ್ಕೆ ತುರಿದ ತೆಂಗಿನಕಾಯಿಯನ್ನು ಹಾಕಿಕೊಳ್ಬೇಕು. ಅರಶಿನ ಎಲೆಯನ್ನು ಚೆನ್ನಾಗಿ ಒರೆಸಿ ತೆಗೆದಿಟ್ಟಿದ್ದೇನೆ. ಎರಡನ್ನು ಸಹ ಚೆನ್ನಾಗಿ ಮಿಶ್ರ ಮಾಡಿಕೊಳ್ಬೇಕು. ಏಲಕ್ಕಿಯ ಘಮ ಹೆಚ್ಚು ಸಿಗ್ಲಿಕ್ಕೋಸ್ಕರ ಅದನ್ನು ಜಜ್ಜಿ ಬಳಸ್ತಾ ಇದ್ದೇನೆ. ಬೆಲ್ಲದ ಹೂರಣ ತಯಾರಾಯಿತು. ಘಮ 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 ಪರಿಮಳ ಬರ್ತಾ ಉಂಟು. ನಮ್ಮ ಅರಶಿನ ಎಲೆ ಅಡೆ ರೆಡಿಯಾಗಿದೆ.
ಪರಿಮಳ.
ಒಳ್ಳೆ ರುಚಿ ಉಂಟಾ? ಎಂತ ಅದು?
ಎಲೆಕಡೆ.
ಎಲೆ ಅಡೆ.
ಎಲೆ ಕಡೆ.
ಎಲೆ ಅಡೆ.